ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಎರಡನೇ ಪಂದ್ಯ, ಭಾರತದ ಮೊದಲನೇ ಪಂದ್ಯ. ಈ ಪಂದ್ಯದಿಂದ ಟೂರ್ನಿಮೆಂಟ್ನ ಆರಂಭಿಸಿದ್ದಾರೆ ನಮ್ಮ ಟೀಮ್ ಇಂಡಿಯಾ ಅಂತ ಹೇಳ್ಬೋದು. ಅದೇ ಜೊತೆಗೆ ಇವತ್ತಿನ ಪಂದ್ಯನೂ ಕೂಡ ಭರ್ಜರಿಯಾಗಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಶುಭ್ಮನ್ ಗಿಲ್ ಅವರ ಭರ್ಜರಿ ಶತಕ, KL Rahul ಅವರ ಒಂದು ಬೆಸ್ಟ್ ಪಾರ್ಟ್ನರ್ಶಿಪ್ಪು, ಅದೇ ರೀತಿ ರೋಹಿತ್ ಶರ್ಮಾ ಅವರ ಓಪನಿಂಗು ಸ್ವಲ್ಪ ಮಟ್ಟ ಕಾಂಟ್ರಿಬ್ಯೂಟ್ ಮಾಡಿದರು ನಮ್ಮ ವಿರಾಟ್ ಕೊಹ್ಲಿ ಅವರು ಅಂತ ಹೇಳ್ಬೋದು. ಇನ್ನು ಬೌಲಿಂಗ್ ಕಡೆ ನೋಡೋದ್ರೆ ಶಮಿ ಅವರು ಸ್ವಲ್ಪ ODI ಫಾರ್ಮೇಟಲ್ಲಿ ಸ್ವಲ್ಪ ತುಂಬ ಇಂಜುರಿಯಿಂದ ಬಳಲ್ತಾ ಇದ್ದರು. ಅದಲ್ಲದೆ ಲಾಸ್ಟ್ ಒಂದು ಸೀರೀಸ್ ನಡೀತು ಇಂಗ್ಲೆಂಡ್ ವಿರುದ್ಧ, ಅಲ್ಲಿ ವಿಕೆಟ್ ತೆಗಿತಿರಲಿಲ್ಲ. 8 ಮತ್ತು 9ನೇ ಓವರಲ್ಲಿ ವಿಕೆಟ್ ತೆಗಿತಿದ್ರು. ಇವ್ರನ್ನ ಯಾವ ರೀತಿ ಪವರ್ ಪ್ಲೇಲಿ ಹಾಕಿಸ್ಬೇಕು ಅನ್ನೋ ಒಂದು ಟೆನ್ಷನು ಕೂಡ ಗೌತಮ್ ಗಂಭೀರಿಗಿತ್ತು, ಅದೇ ರೀತಿ ರೋಹಿತ್ ಶರ್ಮಾಗೂ ಗೊತ್ತಾಯಿತ್ತು. ಆದರೆ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ ಮೊಹಮ್ಮದ್ ಶಮಿ ಅವರೇ, ನಾನೇ ODIದ ಬೆಸ್ಟ್ ಬೌಲರ್ ಇಂಡಿಯಾ ಪರವಾಗಿ ಅನ್ನೋದನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಇವತ್ತು 5 ವಿಕೆಟ್ನ ಪಡೆದಿದ್ದಾರೆ, ಭರ್ಜರಿ ಕಮ್ಬ್ಯಾಕ್ನ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಭರ್ಜರಿಯಾಗಿ ಬೌಲಿಂಗ್ ಕೂಡ ಮಾಡಿ ಇದು ಬಾಂಗ್ಲಾದೇಶ್ನ 5 ವಿಕೆಟ್ಗಳನ್ನು ಕಿತ್ತಿದ್ದಾರೆ ಅಂತ ಹೇಳ್ಬೋದು. ಅದಲ್ಲದೆ ಇವತ್ತು ಮ್ಯಾನ್ ಆಫ್ the match ಅವರಿಗೆ ಸಿಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಿಮಗೇನಿಸುತ್ತೆ ಇವತ್ತಿನ ಪಂದ್ಯದ ಬಗ್ಗೆ? ಯಾರಿಗೆ ಮ್ಯಾನ್ ಆಫ್ the match ಸಿಗಬೇಕು ಮೊದಲನೇದಾಗಿ? ಅದೇ ರೀತಿ ಇವತ್ತು ಟೀಮ್ ಇಂಡಿಯಾದ ಪ್ರಾಬ್ಲಮ್ಗಳು ಏನಾಗಿತ್ತು ಅಪ್ಪ ಅಂದರೆ, 2 ಕ್ಯಾಚ್ ಡ್ರಾಪ್ನ ಮಾಡ್ತಾರೆ, ಒಂದು ಫೀಲ್ಡಿಂಗ್ ಲ್ಯಾಪ್ ಅಂದರೆ KL Rahul ಅವರು ಒಂದು ಸ್ಟಂಪ್ನ ಮಿಸ್ ಮಾಡ್ತಾರೆ. ಅದೇ ರೀತಿ ಅಕ್ಷರ್ ಪಟೇಲ್ ಅವರು ಹ್ಯಾಟ್ರಿಕ್ ಬಾಲಲ್ಲಿ ಇರ್ತಾರೆ, 2 ವಿಕೆಟ್ಗಳನ್ನು ಫಸ್ಟಿಗೆ ತೆಗೆದಿರ್ತಾರೆ. ಅದಾದ ನಂತರ ಹ್ಯಾಟ್ರಿಕ್ ಬಾಲಿಗೋಸ್ಕರ ರೋಹಿತ್ ಶರ್ಮರ ಸ್ಲಿಪ್ಪಲ್ಲಿ ನಿಲ್ಲಿಸಿದ್ರು ಕೂಡ ರೋಹಿತ್ ಶರ್ಮಾ ಅವರು ಆ ಕ್ಯಾಚ್ನ ಡ್ರಾಪ್ ಮಾಡ್ತಾರೆ. ಇಲ್ಲಾಂದರೆ ODIಯಲ್ಲಿ ಮೊಟ್ಟ ಮೊದಲ ಹ್ಯಾಟ್ರಿಕ್ ಪಡಿಬೋದಿತ್ತು ಅಕ್ಷರ್ ಪಟೇಲ್, ಇಲ್ಲಿ ಇದು ಮಾಡ್ತಾರೆ. ಅದೇ ರೀತಿ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಈಸಿ ಕ್ಯಾಚ್ನ ಅವ್ರನ್ನ ನಾರ್ಮಲಾಗಿ ಹಿಡಿಯೋ ಕ್ಯಾಚ್ನ ಕೂಡ ಡ್ರಾಪ್ ಮಾಡಿದ್ರು. ಇದನ್ನೆಲ್ಲ ನಾವು ಕ್ರಿಕೆಟಲ್ಲಿ ನೋಡಲ್ಲ, ಹಾರ್ದಿಕ್ ಪಾಂಡ್ಯ ಅವರು ಡ್ರಾಪ್ ಮಾಡೋದು. ಇದಿಷ್ಟು ಇವತ್ತಿನ ಪಂದ್ಯದಲ್ಲಿ ಆಯಿತು. ಈ ಪಂದ್ಯದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಬಾಯ್ ಸ್ನೇಹಿತರೆ.